ಸ.
ಪ ಸ ಪ ಸ ಸ.
ಕರ್ನಾಟಕ ಸಂಗೀತದಲ್ಲಿ ಬಾಲಪಾಠವನ್ನು ರಚಿಸಿರ್ತಕ್ಕಂಥವರು ಶ್ರೀ ಪುರಂದರದಾಸರು. ಇದರಲ್ಲಿ ಸ್ವರಾವಳಿಗಳಲ್ಲಿ ಎರಡನೆಯದಾದ ಮಂದರಸ್ಥಾಯಿಯನ್ನು ಹಾಡಲಿದ್ದಾರೆ ಕುಮಾರಿ ಮಂದಾರ ಮತ್ತು ಕುಮಾರಿ ಸನ. ಇದು ಮಾಯಾಮಾಳವ ಗೌಳ ರಾಗದಲ್ಲಿ ಆದಿತಾಳದಲ್ಲಿ ರಚಿತವಾಗಿದೆ. ಮಂದರ ಸ್ಥಾಯಿ ವರಸೆಂದರೆ ಆಧಾರ ಷಡ್ಜದಿಂದ ಅವರೋಹಣ ಕ್ರಮದಲ್ಲಿ ಬರ್ತಕ್ಕಂಥ ರಿಷಭದವರೆಗಿನ ಸ್ವರಗಳನ್ನು ಮಂದರ ಸ್ಥಾಯಿ ಸ್ವರಗಳೆನ್ನುತ್ತಾರೆ. ಈ ಸ್ವರಗಳನ್ನು ಗುರುತಿಸಲು ಸ್ವರ ಸ್ವರಗಳ ಕೆಳಭಾಗದಲ್ಲಿ ಚುಕ್ಕಿಗಳನ್ನು ಇಡಲಾಗುತ್ತದೆ. ಇದು ಮಂದರ ಸ್ಥಾಯಿ ವರಸೆಯನ್ನು ಹಾಡಲಿದ್ದಾರೆ.
ಸ ನಿ ದ ಪ ಮ ಗ ರಿ ಸ ಸ ಸ ಸ ರಿ ಸ ನಿ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸ ಸ ಸ ರಿ ಸ ನಿ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸ ಸ ಸ ರಿ ಸ ನಿ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸ ನಿ ದ ನಿ ಸ ನಿ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸ ನಿ ದ ನಿ ಸ ನಿ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸ ನಿ ದ ನಿ ಸ ನಿ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ನಿ ದ ಪ ದ ನಿ ಸ ರಿ ಸ ನಿ ದ ಪ ದ ನಿ ಸ ರಿ ಗ ರಿ ಸ ದ ನಿ ಸ ರಿ ಗ ರಿ ಸ ನಿ ದ ನಿ ಸ ರಿ ಗ ಮ ಗ ರಿ ಸ ರಿ ಗ ರಿ ಗ ರಿ ಸ ನಿ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ನಿ ದ ಪ ದ ನಿ ಸ ರಿ ಸ ನಿ ದ ಪ ದ ನಿ ಸ ರಿ ಗ ರಿ ಸ ದ ನಿ ಸ ರಿ ಗ ರಿ ಸ ನಿ ದ ನಿ ಸ ರಿ ಗ ಮ ಗ ರಿ ಸ ರಿ ಗ ರಿ ಗ ರಿ ಸ ನಿ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ನಿ ದ ಪ ದ ನಿ ಸ ರಿ ಸ ನಿ ದ ಪ ದ ನಿ ಸ ರಿ ಗ ರಿ ಸ ದ ನಿ ಸ ರಿ ಗ ರಿ ಸ ದ ನಿ ಸ ರಿ ಗ ಮ ಗ ರಿ ಸ ರಿ ಗ ರಿ ಗ ರಿ ಸ ನಿ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ನಿ ದ ಪ ಮ ಪ ದ ನಿ ಸ ನಿ ದ ಪ ದ ನಿ ಸ ರಿ ಗ ರಿ ಸ ನಿ ಪ ದ ನಿ ಸ ರಿ ಸ ನಿ ದ ನಿ ಸ ರಿ ಗ ಮ ಗ ರಿ ಸ ದ ನಿ ಸ ರಿ ಗ ರಿ ಸ ನಿ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ನಿ ದ ಪ ಮ ಪ ದ ನಿ ಸ ನಿ ದ ಪ ದ ನಿ ಸ ರಿ ಗ ರಿ ಸ ನಿ ಪ ದ ನಿ ಸ ರಿ ಸ ನಿ ದ ನಿ ಸ ರಿ ಗ ಮ ಗ ರಿ ಸ ದ ನಿ ಸ ರಿ ಗ ರಿ ಸ ನಿ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ನಿ ದ ಪ ಮ ಪ ದ ನಿ ಸ ನಿ ದ ಪ ದ ನಿ ಸ ರಿ ಗ ರಿ ಸ ನಿ ಪ ದ ನಿ ಸ ರಿ ಸ ನಿ ದ ರಿ ಸ ರಿ ಗ ಮ ಗ ರಿ ಸ ದ ನಿ ಸ ರಿ ಗ ರಿ ಸ ನಿ ಸ ರಿ ಗ ಮ ಪ ದ ನಿ ಸ.
ಈಗ ತಾರಸ್ಥಾಯಿ. ಈ ಎರಡು ವರಸೆಗಳು ಮಾಯಮಾಳವಗೌಳ ಆದಿತಾಳದಲ್ಲಿದೆ. ಆದಿತಾಳ ಪೆಟ್ಟು ಹಾಕಿ ಬೆರಳು ಎಣಿಸುವುದು ಲಘು, ಇದರಲ್ಲಿ ಪೆಟ್ಟು ಒಂದು, ಬೆರಳು ಮೂರು, ನಾಲ್ಕು. ಧೃತ ಪೆಟ್ಟು ಹಾಕಿ ಕೈ ತಿರುಗಿಸುವುದು ಎರಡು, ಎರಡು ಧೃತ, ಒಂದು ಲಘು, ಎರಡು ಧೃತಗಳನ್ನು ಹೊಂದಿದೆ. ಎಂಟು ಅಕ್ಷರಗಳು ಅಂದರೆ ಎಂಟು ಅಕ್ಷರಗಳಿಗೆ ಎಂಟು ಪೆಟ್ಟುಗಳು. ತಾರಸ್ಥಾಯಿ ವರಸೆಗಳು ತಾರ ಷಡ್ಜದಿಂದ ಮೇಲೆ ನಿಷಾದವರೆಗೆ ಬರ್ತಕ್ಕಂಥ ಸ್ವರಗಳನ್ನು ತಾರಸ್ಥಾಯಿ ವರಸೆಗಳು ಅಥವಾ ಹೆಚ್ಚು ಸ್ಥಾಯಿ ವರಸೆಗಳು ಎನ್ನುತ್ತಾರೆ. ಹೆಚ್ಚು ಸ್ಥಾಯಿ ತಾರಸ್ಥಾಯಿ ಸ್ವರಗಳು ಅಥವಾ ಹೆಚ್ಚು ಸ್ಥಾಯಿ ಸ್ವರಗಳು ಎನ್ನುತ್ತಾರೆ. ಈಗ ಇವರು ಹಾಡುತ್ತಿರುವುದು ತಾರಸ್ಥಾಯಿ ವರಸೆಗಳು. ತಾರಸ್ಥಾಯಿ ಸ್ವರಗಳನ್ನು ಸ್ವರಗಳ ಮೇಲ್ಭಾಗದಲ್ಲಿ ಚುಕ್ಕಿಗಳನ್ನು ಇಡುವುದರ ಮುಖಾಂತರ ಗುರುತಿಸಲಾಗುವುದು.
ಸ ರಿ ಗ ಮ ಪ ದ ನಿ ಸ ಸ ಸ ದ ನಿ ಸ ರಿ ಸ ನಿ ದ ಪ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ಸ ಸ ದ ನಿ ಸ ರಿ ಸ ನಿ ದ ಪ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ಸ ಸ ದ ನಿ ಸ ರಿ ಸ ನಿ ದ ಪ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ರಿ ಸ ದ ನಿ ಸ ರಿ ಗ ರಿ ಸ ನಿ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ರಿ ಸ ದ ನಿ ಸ ರಿ ಗ ರಿ ಸ ನಿ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ರಿ ಸ ದ ನಿ ಸ ರಿ ಗ ರಿ ಸ ನಿ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ರಿ ಗ ಪ ದ ನಿ ಸ ರಿ ಸ ನಿ ದ ಪ ದ ನಿ ಸ ರಿ ಗ ರಿ ಸ ದ ನಿ ಸ ರಿ ಗ ಮ ಗ ರಿ ಸ ರಿ ಸ ನಿ ದ ಪ ಮ ಪ ದ ನಿ ಸ ರಿ ಗ ರಿ ಸ ನಿ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ರಿ ಸ ಪ ದ ನಿ ಸ ರಿ ಸ ನಿ ದ ಪ ದ ನಿ ಸ ರಿ ಗ ರಿ ಸ ದ ನಿ ಸ ರಿ ಗ ಮ ಗ ರಿ ಸ ರಿ ಸ ನಿ ದ ಪ ಮ ಪ ದ ನಿ ಸ ರಿ ಗ ರಿ ಸ ನಿ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ರಿ ಗ ಪ ದ ನಿ ಸ ರಿ ಸ ನಿ ದ ಪ ದ ನಿ ಸ ರಿ ಗ ರಿ ಸ ದ ನಿ ಸ ರಿ ಗ ಮ ಗ ರಿ ಸ ರಿ ಸ ನಿ ದ ಪ ಮ ಪ ದ ನಿ ಸ ರಿ ಗ ರಿ ಸ ನಿ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ರಿ ಗ ಮ ಗ ಮ ಪ ಮ ಗ ಮ ಗ ರಿ ರಿ ಗ ರಿ ಸ ನಿ ದ ಪ ದ ನಿ ಸ ರಿ ಸ ರಿ ಗ ರಿ ಸ ಸ ರಿ ಸ ನಿ ದ ಪ ಮ ಪ ದ ನಿ ಸ ರಿ ಗ ರಿ ಸ ನಿ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಪ ದ ನಿ ಸ ರಿ ಗ ಮ ಗ ಮ ಪ ಮ ಗ ಮ ಗ ರಿ ರಿ ಗ ರಿ ಸ ನಿ ದ ಪ ದ ನಿ ಸ ರಿ ಸ ರಿ ಗ ರಿ ಸ ಸ ರಿ ಸ ನಿ ದ ಪ ಮ ಪ ದ ನಿ ಸ ರಿ ಗ ರಿ ಸ ನಿ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ರಿ ಗ ಮ ಗ ಮ ಪ ಮ ಗ ಮ ಗ ರಿ ರಿ ಗ ರಿ ಸ ನಿ ದ ಪ ದ ನಿ ಸ ರಿ ಸ ರಿ ಗ ರಿ ಸ ಸ ರಿ ಸ ನಿ ದ ಪ ಮ ಪ ದ ನಿ ಸ ರಿ ಗ ರಿ ಸ ನಿ ಸ ನಿ ದ ಪ ಮ ಗ ರಿ ಸ.